ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಈ ಒಂದು ವಿಚಾರ ಸಾಧಕರಿಗೆ, ಸಾಧನೆ ಮಾಡ್ತಕ್ಕಂಥವರಿಗೆ ಅದ್ಭುತವಾಗಿ ನಮ್ಮಲ್ಲಿ ಹಲವಾರು ಜನ ಸಿದ್ಧಿಗಳನ್ನ ತಗೊಂಡೋಗಿದ್ದಾರೆ. ಸಿದ್ಧಿಗಳನ್ನ ತಗೊಂಡೋಗಿ ಸಾಧನೆಯನ್ನು ಮಾಡ್ತಾರೆ. ಆ ಸಾಧನೆಯಲ್ಲಿ ನೈಂಟಿ ಪರ್ಸೆಂಟು ಅನುಕೂಲ ಕೂಡ ಆಗುತ್ತೆ, ಒಂದು ಹತ್ತು ಪರ್ಸೆಂಟು ತೊಂದರೆಗಳು ಬರುವಂಥ ಚಾನ್ಸಸ್ ಇದೆ. ಈ ಸಾಧನೆಯನ್ನು ಮಾಡಬೇಕು ಅಂದರೆ ಕೆಲವು ನಿಯಮವನ್ನು ಅನುಸರಿಸಬೇಕು. ನಿಯಮ ಅಂದರೆ ನಾವು ತಿನ್ನೋದಾಗಲಿ ಮಲಗೋದಾಗಲಿ ಈ ಥರ ವಿಚಾರಗಳಲ್ಲ. ನಿಯಮ ಅಂತ ಹೇಳಿದ್ರೆ ನಾವು ದೇವರಿಗೆ ಇನ್ವೆಸ್ಟ್ ಮಾಡುವಂತಹ ಭಕ್ತಿ, ನಾವು ದೇವರಿಗೆ ಅಲ್ಲಿ ಇರುವಂತಹ ನಮ್ಮ ಒಂದು ಶ್ರದ್ಧೆ, ಭಕ್ತಿ, ಶ್ರದ್ಧೆ, ಮತ್ತು ನಾವು ಯಶಸ್ಸಿನ ಮಟ್ಟಕ್ಕೆ ಹೋಗಬೇಕು ಅಂತಕ್ಕಂಥ ನಮ್ಮ ಒಂದು ಪ್ರತಿಜ್ಞೆ, ಅದು ಸಾಧನೆಗೆ ಬಹಳ ಒಂದು ಚೆನ್ನಾಗಿ ಅನುಕೂಲವಾಗಿ ನನ್ನ ಹತ್ರ ಯಾರ್ಯಾರು ಸಿದ್ಧಿ ತೊಗೊಂಡಿದ್ದಾರೋ ಅವ್ರಿಗೆಲ್ಲ ಅನುಕೂಲ ಆಗಿದೆ. ಯಾಕಂದರೆ ಫಸ್ಟೇ ನಾನು ಇದನ್ನೆಲ್ಲ ಅವ್ರಿಗೆ ಹೇಳ್ಬಿಡ್ತೀನಿ. ಕೆಲವರಿಗೆ ಮೂರು ತಿಂಗಳ ಸಿದ್ಧಿ, ತೊಂಬತ್ತು ದಿನದ ಸಿದ್ಧಿ ಇದೆ. ಕೆಲವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ನಲವತ್ತೆಂಟು ದಿನದ ಸಿದ್ಧಿ ಇದೆ, ಒಂಬತ್ತು ದಿನದ ಸಿದ್ಧಿ ಇದೆ. ಹೀಗೆ ಆ ಒಂದು ಟೈಮ್ ಪೀರಿಯಡಲ್ಲಿ ಸಿದ್ಧಿಗಳನ್ನ ಕೊಟ್ಟಿರ್ತೀನಿ. ಆ ಸಿದ್ಧಿಗಳನ್ನ ಮಾಡ್ಕೋಬೇಕಾದ್ರೆ ಏನಾಗುತ್ತೆ ಅಂದರೆ ಏನೋ ಒಂದು ಥರದ ಡಿಸ್ಟರ್ಬ್ ಆಗುವಂಥದ್ದು, ಯಾರೋ ಏನೋ ಎಲ್ಲೋ ಒಂದು ಸೌಂಡ್ ಕೇಳುವಂಥದ್ದು, ಅಥವಾ ಯಾರೋ ಬಂದು ನಮಗೆ ಈ ಥರ ಕೆಲಸ ಮಾಡಬೇಡ, ನೀನು ಸಿದ್ಧಿ ಮಾಡ್ಕೋಬೇಡ, ನೀನು ನಿನ್ನ ಕೆಲಸದತ್ತ ಗಮನ ಕೊಡು, ಇದೆಲ್ಲ ವೇಸ್ಟ್, ಏನು ಪ್ರಯೋಜನ ಇಲ್ಲ ಅಂತಕ್ಕಂಥ ವಿಚಾರಗಳು, ಈ ಥರ ನೆಗೆಟಿವ್ ವಿಚಾರಗಳನ್ನ ಬಹಳಷ್ಟು ಮಾಡ್ತಾರೆ. ನಾವು ರಾತ್ರಿಯಲ್ಲಿ ಕೂತ್ಕೊಂಡು ಇದನ್ನು ಮಾಡೋಣ ಅಂದಾಗಲೂ ಕೂಡ ಎಷ್ಟೋ ಸಲ ತೊಂದರೆಗಳು ಬಂದಿದ್ದುಂಟು. ಇದು ಏನಕ್ಕೆ ಬರುತ್ತೆ ಅಂತ ಹೇಳಿದ್ರೆ, ಪೂರ್ವಜನ್ಮ ಕೃತಂ ಪಾಪಂ, ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಕರ್ಮಗಳಿಂದಲೋ ಅಥವಾ ಈ ಜನ್ಮದಲ್ಲಿ ನಮ್ಮ ಹಿರೀಕರಿಂದ ಬಂದಿರತಕ್ಕಂಥ ಪಾಪಕರ್ಮಗಳಿಂದ ಬಂದಿರುತ್ತೆ. ಆದರೆ ನಾವು ಸಾಧನೆಗೆ ಅಂತ ಕೂತ್ಕೊಂಡಾಗ ಇದೆಲ್ಲ ನಮಗೆ ಮಾಡೋಕ್ಕೆ ಟೈಮ್ ಇಲ್ಲ. ಇವಾಗ ನಾವು ಏನು ಅಂದರೆ ಸಿದ್ಧಿ ಸಾಧನೆ ಮಾಡಿಕೊಂಡು ವಿಶೇಷವಾಗಿರ್ತಕ್ಕಂಥ ಯಶಸ್ಸನ್ನು ಹೊಂದಬೇಕು. ಅದಕ್ಕೆ ನಾವು ಯಾವಾಗಲೂ ಕೂಡ ಇಂತಹ ದಿಕ್ಕಿನಲ್ಲಿ ಕೂತ್ಕೊಂಡು ಇಷ್ಟು ಜಪವನ್ನು ಮಾಡಿ, ಅದೇ ಥರ ಆ ಒಂದು ಜಪದಿಂದ ಬರುವಂತಹ ಪೂರ್ಣ ಫಲವನ್ನು ತಗೊಂಡು ಆ ದೇವಾನುದೇವತೆಗಳನ್ನ ನಾವು ಕನೆಕ್ಟ್ ಮಾಡಿಕೊಂಡು ನಮ್ಮ ಕಷ್ಟಗಳನ್ನ ಆ ದೇವಾನುದೇವತೆಗಳಿಗೆ ಹೇಳಿ ಪರಿಹಾರ ಮಾಡಿಕೊಳ್ಳುವಂಥ ಅದ್ಭುತವಾಗಿರ್ತಕ್ಕಂಥ ಸಾಧನೆ.
ಏನಿದು ಸಿದ್ಧಿ ಸಾಧನೆ? ನಾವು ಕೊಡುವಂಥ ಮಂತ್ರ, ಆ ಮಂತ್ರದಲ್ಲಿರ್ತಕ್ಕಂಥ ಶಾಪವನ್ನು ತೆಗೆದು ವಿಶೇಷವಾಗಿರ್ತಕ್ಕಂಥ ಅದಕ್ಕೆ ಶಕ್ತಿಯನ್ನು ತುಂಬಿ ನಿಮಗೆ ಕೊಡುವಾಗ ನೀವು ಅದನ್ನು ತಗೊಂಡು ಸ್ವೀಕಾರ ಮಾಡಿಕೊಂಡು ನೀವು ನನ್ನ ಇದರಲ್ಲಿ ಯಶಸ್ಸುಗೊಳ್ಳಬೇಕು ಅಂತಕ್ಕಂಥ ವಿಚಾರದಲ್ಲಿ ನಾವು ಸಾಧನೆಯನ್ನು ಮಾಡಬೇಕು. ಇದು ಕೆಲವು ಸಾಧಕರಿಗೆ ತುಂಬ ತೊಂದರೆ ಆಗತ್ತಲ್ಲ, ಅಂಥವರಿಗೆ ಹೇಳುವಂತಹ ಮಾತು ನಾನು. ಇನ್ನು ಕೆಲವು ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಮೂಢನಂಬಿಕೆಗಳು ಇರುತ್ತೆ ಕೆಲವರಲ್ಲಿ. ಯಕ್ಷಿಣಿ ಸಾಧನೆ ಬಹಳ ಭಯ, ಯಕ್ಷಿಣಿ ನಮ್ಮನ್ನು ಕೊಂದುಬಿಡ್ತಾಳೇನೋ, ಯಕ್ಷಿಣಿ ನಮಗೆ ತೊಂದರೆ ಕೊಟ್ಬಿಡ್ತಾಳೇನೋ. ನಾವು ಇಪ್ಪತ್ತೈದು ವರ್ಷದಿಂದ ಯಕ್ಷಿಣಿ ಸಾಧನೆಯಲ್ಲೇ ಇದ್ದೀವಿ, ನಮಗೇನಾದರೂ ಆಗಿದೆಯಾ? ಏನೂ ಆಗಲ್ಲ. ಯಕ್ಷಿಣಿಯರಲ್ಲಿ ಮೂರು ವಿಧಾನ ಇದೆ. ಒಂದು ಕಾಳಿ, ಒಂದು ಸರಸ್ವತಿ, ಒಂದು ಲಕ್ಷ್ಮಿ. ನಾವು ಯಾವಾಗಲೂ ಕೂಡ ಸಂಸಾರಸ್ಥರಾಗಿರ್ತಕ್ಕಂಥವ್ರು ಲಕ್ಷ್ಮಿ ಮತ್ತು ಸರಸ್ವತಿಯ ಸಾಧನೆಯನ್ನು ತಗೋಬೇಕು. ಈ ಕಾಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಕ್ಷಿಣಿಯರ ಸಾಧನೆಗಳನ್ನ ಯಾರು ತಗೋಬೇಕು ಅಂದರೆ ಅಘೋರಿಗಳು, ನಾಗಾ ಸಾಧುಗಳು, ಸ್ವಲ್ಪ ಒಂಥರ ಉಗ್ರವಾಗಿರ್ತಕ್ಕಂಥ ಒಂದು ವಿಚಾರದಲ್ಲಿರ್ತಕ್ಕಂಥವ್ರು, ನಮಗೆ ನಾವು ದುಷ್ಟ ಸಂಹಾರವನ್ನು ಮಾಡಬೇಕು ಅಂತಕ್ಕಂಥ ವಿಚಾರ ಇರ್ತಕ್ಕಂಥವ್ರು, ನಾವು ಏನೇ ಆದ್ರೂ ಯಾರಿಗೆ ಏನೇ ಆದರೂ ಪರವಾಗಿಲ್ಲ ನಾವು ಗೆಲ್ಲಬೇಕು ಅಂತಕ್ಕಂಥ ವಿಚಾರ ಇರ್ತಕ್ಕಂಥವ್ರು ಯಾವಾಗಲೂ ಕೂಡ ಈ ಒಂದು ಭೂತ ಯಕ್ಷಿಣಿ ಸಾಧನೆ ಈ ಥರ ಸಂಬಂಧಪಟ್ಟಿರ್ತಕ್ಕಂಥ ಸಾಧನೆಗಳನ್ನ ತಗೊಳ್ತಾರೆ. ಹಾಗಾಗಿ ಸೌಮ್ಯವಾಗಿರ್ತಕ್ಕಂಥ ಸಾಧನೆಗಳು ಯಾವಾಗಲೂ ಕೂಡ ನಮಗೆ ಯಾವಾಗಲೂ ಯಶಸ್ಸು, ಅನುಕೂಲವನ್ನು ನಮ್ಗೆ ಮಾಡಿಕೊಡುತ್ತೆ. ಏನು ಹೇಳಿದ್ದಾರೆ ಶ್ರೀಕೃಷ್ಣ ಅಂದರೆ ಜಪಯದ್ದಂ ಅಂತ ಹೇಳಿದ್ದಾನೆ. ಅಂದರೆ ಈ ಕಲಿಯುಗದಲ್ಲಿ ಯಜ್ಞ ಮಾಡಿದಷ್ಟು ಫಲ ಜಪದಲ್ಲಿದೆ, ಆ ಮಂತ್ರದಲ್ಲಿದೆ ಅನ್ನಕ್ಕ ಅಂತಕ್ಕಂಥ ಶಕ್ತಿ. ಆ ಶಕ್ತಿಯಿಂದ ದೇವತೆಗಳನ್ನ ನಾವು ಕನೆಕ್ಟ್ ಮಾಡಿಕೊಂಡು ನಾವು ಸಿದ್ಧಿ ಸಾಧನೆಯನ್ನು ಮಾಡಿ ನಮ್ಮ ಜೀವನವನ್ನು ಪರಿಪೂರ್ಣವಾಗಿ ಅನುಕೂಲಕರವಾಗಿ ಮಾಡಿಕೊಳ್ಳುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ತಂತ್ರ, ಮಂತ್ರ, ಯಂತ್ರ ಮೂರನ್ನು ಸೇರಿ ಮಾಡುವಂಥ ಸಾಧನೆ ಇದು. ಈ ಸಾಧನೆಯಲ್ಲಿ ಮಹಾಗಣಪತಿ ಸಾಧನೆ ಇರ್ಬೋದು, ವೀರಾಂಜನೇಯ ಸ್ವಾಮಿ ಸಾಧನೆ ಇರ್ಬೋದು, ಯಕ್ಷಿಣಿ ಸಾಧನೆ ಇರ್ಬೋದು, ಭೈರವ ಸಾಧನೆ ಇರ್ಬೋದು, ಕಾಳಿ ಸಾಧನೆ ಇರ್ಬೋದು, ಯೋಗಿನಿ ಸಾಧನೆ ಇರ್ಬೋದು, ಅಪ್ಸರಾ ಸಾಧನೆ ಇರ್ಬೋದು. ನಾವು ಕೊಡುವಂಥ ಎಲ್ಲ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಸಾಧನೆಗಳನ್ನ ತಗೊಂಡು ನೀವು ಅದನ್ನು ಕರೆಕ್ಟಾದ ರೀತಿಯಲ್ಲಿ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಬರ್ದೇನೆ ಐಶ್ವರ್ಯವಂತರಾಗಿ ಎಲ್ಲರಿಗೂ ಸಹಾಯ ಮಾಡುವಂತರಾಗ್ತೀರ. ಕೆಲವರೆಲ್ಲ ಫೋನ್ ಮಾಡಿ ಕೇಳ್ತಾರೆ, ಗುರುಗಳೇ ನಮ್ದು ಆಗಿದೆಯಾ ನೋಡಿ ನೋಡಿ ಅಂತ. ನಾವು ಹೇಳೋದಲ್ಲ, ನಿಮಗದು ಗೋಚರಿಸುತ್ತೆ. ಆ ಗೋಚರಿಸ್ತಕ್ಕಂಥ ಶಕ್ತಿ ನಿಮಗೆ ಆ ಭಗವಂತ ಕೊಟ್ಟಿರ್ತಾನೆ. ಆ ಸಾಧನೆಯನ್ನು ಮಾಡಿದಾಗ ನೀವು ಆ ದೇವಿ ದೇವತೆಗಳು ಕನೆಕ್ಟ್ ಆಗಿಬಿಡ್ತೀರ. ಆವಾಗ ಮಧ್ಯದಲ್ಲಿ ನಮ್ಮದೇನು ಕೆಲಸ ಇರಲ್ಲ, ಅವರೇ ನಿಮಗೆ ಬಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನು ಕೊಡ್ತಾರೆ. ಇದು ಅದ್ಭುತವಾಗಿರ್ತಕ್ಕಂಥ ಸಾಧನೆ. ನಮಸ್ಕಾರ.